ಸುರಗಣನಾಯಕ ಶುಭವರದಾಯಕ ಬುದ್ಧಿ ಪ್ರದಾಯಕ ವಿನಾಯಕ ಆಗಮ ವಿನುತಾ ಸರ್ವ ಸುವಿದಿತ ಸುರನರ ನಮಿತಾ ವಿನಾಯಕ ಭಕ್ತಿಗೆ ಒಲಿಯುತ ಭಕ್ತರ ಪೊರೆಯುತ ವಿಜಯವ ನೀಡುವ ವಿನಾಯಕ ಎಲ್ಲ ಕಾಲದಲ್ಲೂ ನಿನ್ನ ಮಹಿಮೆಯ ಹಾಡಿ ಪಾಡುವೆವು ವಿನಾಯಕ. ಸುರಗಣನಾಯಕ ಶುಭವರದಾಯಕ ಬುದ್ಧಿ ಪ್ರದಾಯಕ ವಿನಾಯಕ ಆಗಮ ವಿನುತಾ ಸರ್ವ ಸುವಿದಿತ ಸುರನರ ನಮಿತಾ ವಿನಾಯಕ.
ವಿಸರ್ಜನಾ ಕಾರ್ಯಕ್ರಮ ಎಲ್ಲಿದೆ? ಯಾವತ್ತು, ಯಾವ ದಿನ ಎಲ್ಲ ಇದೆ?
ಇದು 7, 8 ವಿಸರ್ಜನೆ. ಡಿಸೆಂಬರ್ 7ನೇ ತಾರೀಕು ಉತ್ಸವ, 8ನೇ ತಾರೀಕು ವಿಸರ್ಜನಾ ಮಹೋತ್ಸವ.
ಹಾಂ ಹಾಂ ಹಾಂ.
ಸಂಜೆ 7 ಗಂಟೆಗೆ ವಿಸರ್ಜನೆ ಆಗುತ್ತೆ ಸಂಜೆ. ಇದು ಇತಿಹಾಸ ಪ್ರಸಿದ್ಧ ಗೂಳೂರು ಮಹಾಗಣಪತಿ. ಈ ಹಿಂದೆ ಭೃಗು ಮಹರ್ಷಿ ಕಾಲದಲ್ಲಿ ಸ್ಥಾಪನೆ ಆಗಿರುತ್ತೆ ಗಣಪತಿ. ಹಿಂದೆ ಭೃಗು ಮಹರ್ಷಿಗಳು ಕಾಶಿ ಯಾತ್ರೆಗೆ ಹೋಗಿ ಮಾರ್ಗ ಬಂದಾಗ ಇದು ಚೌತಿ ಹಬ್ಬ. ಆ ಚೌತಿ ಹಬ್ಬಕ್ಕೋಸ್ಕರ ನಾವು ಚೌತಿ ಹಬ್ಬಕ್ಕೋಸ್ಕರ ಅವರು ಏನು ಮಾಡಿದ್ರು, ಇಲ್ಲೇ ತಂಗೂರು, ಇಲ್ಲೇ ಕಲ್ಯಾಣಿ ಸ್ವಾಮಿಗಳು, ಕಲ್ಯಾಣಿ ಕಲ್ಯಾಣಿ, ಅಲ್ಲಿ ತಪಸ್ಸನ್ನು ಮಾಡಿದ್ರು, ಇದು ಮಾಡಿದ್ರು, ಎಲ್ಲ ಪ್ರಾಣವಂದನೆ ಎಲ್ಲ ಮಾಡ್ಕೊಂಡ್ರು. ಎಲ್ಲ ಏನು ಅವ್ರ ಪೂಜೆಗೋಸ್ಕರ ಏನೂ ಇಲ್ಲದಕ್ಕೋಸ್ಕರ ಅವರು ಕೆರೆ ಬಳಿಗೆ ಹೋಗಿ ಗಂಗನ ತಗೊಂಡ್ಬಂದ್ರು, ಗಂಗೆ ತಗೊಂಡ್ಬಂದು ಪೂಜೆಯನ್ನು ಮಾಡಿದ್ರು.
ಬನ್ನಿ.
ಮಾರನೇ ಬೆಳಗ್ಗೆ ಅವರು ಹೋಗ್ಬೇಕು ಅಂತ ಹೊರಟಾಗ ಅವರು ಗಣೇಶನ ಪ್ರೇರಣೆ ಆಯಿತು, ನನಗೆ ಭೂಲೋಕದಲ್ಲಿ ನೆಲೆಸ್ಬೇಕು ಅಂದಾಗ ಅವ್ರು ಕರ್ಕೊಂಬಂದ್ರು. ಅದು ಈ ತಪಸ್ಸು ಮಾಡೋದು ಭಾದ್ರಪದ ಆಶ್ವಯುಜ ಕಾರ್ತಿಕದಲ್ಲಿ ಪೂಜೆಯನ್ನು ಮಾಡಿಬಿಟ್ಟು ತಪಸ್ಸು ಮಾಡೋದು, ಪೂಜೆ ಮಾಡೋದು, ಸಂಚಾರಕ್ಕೆ ಹೋಗೋದು. ಈ ಥರ ಇದ್ದಾಗ ಒಂದು ದಿವಸ ಊರಿನ ಜನಗಳು ನೀವು ಯಾರು ಎತ್ತ ಅಂತ ಕೇಳ್ತೀವಲ್ಲ, ಹಂಗೆ ಆ ಥರ ಅವರು ಒಂದು ದಿವಸ ಅಡ್ಡ ಹಾಕಿ ಎಲ್ಲರೂ ಕೇಳೋದಂತೆ, ಏನು ಸ್ವಾಮಿ ಯಾರು ಅಂತ ನೀವು ಅಂತಾರಲ್ಲ, ನಾನು ಗೂಳಿಪಟ್ಟಣ ಹೋಗ್ತೀನಿ. ಇದು ಹಿಂದೆ ಗೂಳೂರು, ಈಗ ಗೂಳೂರಾಗಿದೆ. ಹಿಂದೆ ಗೂಳಿಪಟ್ಟಣ,
ಅವಾಗ ಗೂಳಿಪಟ್ಟಣ ಅಂತ, ಗೂಳೂರು ಹೆಸರು ಗೂಳಿಪಟ್ಟಣ ಅಂತ ಇತ್ತು.
ಗೂಳಿಪಟ್ಟಣ, ಗೂಳಿಗಳು ವಾಸವಾಗಿದ್ವು ಅಲ್ಲಿ, ವೃಷಭಾಪುರಿ ಅಂತ, ಈಗ ಗೂಳೂರಾಗಿದೆ.
ಹಾಂ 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 ಹಾಂ.
ಆವಾಗ ಗೂಳಿಪಟ್ಟಣ ಹೋಗಿ ಗಣಪತಿ ಉದ್ಭವ ಮಾಡ್ತೀನಿ ಅಂದರು. ಏನು ಗಣಪತಿ ಈ ಥರ ಉದ್ಭವ ಅಂತಾರೆ ಗೊತ್ತಿಲ್ಲ ಅಂದಾಗ ಸಣ್ಣ ತೋರಿಸಿದ್ರು, ಕರ್ಕೊಂಬಂದ್ರು. ಆ ತಪಸ್ಸಿನ ಬರೋದಿಲ್ಲ, ಇದೊಂದು ಗಣಪತಿನೇ ಉದ್ಭವ ಮಾಡ್ತೀನಿ, ಇದೇ ಗಣಪತಿ ಇದೇ ಥರ ನೆನೆಸ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಮಾಡಿ ಮಣ್ಣು ತರಿಸಿ ಮಾಡಿ ಕೊಟ್ಟು ಅವರು ಮುಂದೆ ಕಾಶಿಯಲ್ಲಿ ಹೋದರು.
ಇದು ಎಷ್ಟು ದಿನದೊಳಗ ಒಂದೇ ಸತಿ ಟ್ರ್ಯಾಕ್ಟ್ರಲ್ಲಿ ಏನೋ ಮಣ್ಣು ತಗೊಂಬತ್ತೀರಲ್ಲ, ದಿನ ದಿನ ತಗೊಂಬಂದು ಎಲ್ಲ ಮಾಡ್ತೀವಿ?
ಅದು ಕಮಿಟಿಯವರು ಒಂದೊಂದು ಕೆಲಸ, 18 ಕೋಮ್ ಜನಾಂಗದವರು, 18 ಕೋಮ್ ಜನಾಂಗದವರು ನಾವು ಏನು ಮಾಡ್ತೀವಿ ಈಗ, ನಾವು ಗೌರಿ ಹಬ್ಬದಲ್ಲಿ ಇಡೋದಿಲ್ಲ, ಎಲ್ಲ ಕಡೆ 5 ದಿವಸ 11 ದಿವಸ ಇಟ್ಟು ವಿಸರ್ಜನೆ ಮಾಡ್ಬಿಡ್ತೀವಿ.
ಹಾಂ ಹಾಂ ಹಾಂ. ಹೌದು, ಎಲ್ಲರಿಗೂ ವಿಶೇಷವಾಗಿ ಗೌರಿ ಹಬ್ಬದ ದಿನ ಗಣೇಶನ ಇಡ್ತಾರೆ.
ಗೌರಿ ಹಬ್ಬದಲ್ಲಿ ಎಲ್ಲರೂ ಇಟ್ಟು 5 ದಿವಸ 11 ದಿವಸ ಇಟ್ಟು ವಿಸರ್ಜನೆ ಮಾಡ್ಬಿಡ್ತಾರೆ.
ಹೌದು.
ಆದರೆ ಇಲ್ಲಿ ವಿಶೇಷ ಅಂದರೆ ಅವರು ಭೃಗು ಮಹರ್ಷಿಗಳು ಬಂದಿದ್ದು ಆ ಕಾಲದಲ್ಲಲ್ವಾ, ಚೌತಿ ಹಬ್ಬದಲ್ಲಿ.
ಹ್ಞೂ ಹ್ಞೂ.
ಅದಕ್ಕೆ ನಾವು ಚೌತಿ ಗಣಪತಿಯನ್ನು 18 ಕೋಮ್ ಜನಾಂಗದವರು ಕೆರೆ ಬಳಿಗೆ ಹೋಗ್ತೀವಿ.
ಹಾಂ
ರಾತ್ರಿ ಚಂದ್ರನ ಶಾಪ ಇದೆಯಲ್ಲ, ಆ ಶಾಪ ವಿಮುಕ್ತಿಗೋಸ್ಕರ ನಾವು ಚಂದ್ರ ಶಾಪ ಇದೆಯಲ್ಲ, ಅದಕ್ಕೋಸ್ಕರ ನಾವು ರಾತ್ರಿ 8 ಗಂಟೆ ಮೇಲೆ ಹೋಗಿ ಅಲ್ಲಿ ಗಂಗೆ ಪೂಜೆಯನ್ನು ಮಾಡ್ಕೊಂಡು ಗಣಪತಿಯನ್ನು ತಯಾರು ಮಾಡ್ಕೊಂಡು ಅಲ್ಲಿಂದ ಮಂಗಳವಾದಿ ಸ್ವಾಮಿ ಅಂತ ಇಲ್ಲಿ ಕರ್ಕೊಂಡ್ಬಂದು.
ಹಾಂ ಹಾಂ. ಹೌದೌದು.
ಹ್ಮ್ ಹ್ಮ್ ಹ್ಮ್.
ಅವತ್ತು ಮಾರನೇ ಬೆಳಗ್ಗೆ ನಾವು ಮಣ್ಣು ತಗೊಂಬರ್ತೀವಿ. ಮಣ್ಣು, ಜೇಡಿ ಮಣ್ಣು, ಇದಕ್ಕೇನು ಬೇಕು ಅಂತ ದೊಡ್ಡ ದೊಡ್ಡ ಸಾಮಾನುಗಳು ಏನೇನು ಬೇಕು, ಕಂಟೆ, ಹುಲ್ಲು, ನಾರು ಎಲ್ಲ ತಗೊಂಡು 18 ಕೊಂಬು ಜನಾಂಗದವರು ಒಂದೊಂದು ಒಂದೊಂದು ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಇದು ವಿಗ್ರಹನ ಇಲ್ಲೇ ಇದೇ ಊರವರೇ ಮಾಡ್ತಾರೆ ಇಲ್ಲ ಬೇರೆ ಕಡೆದ ಯಾರನ್ನ ಕರ್ಸ?
ಇದೇ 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 ಬರ್ತಾರೆ. ಈಗ 50 ವರ್ಷದಿಂದ ಮಾಡ್ತಾ ಇದ್ದಾರೆ.
50 ವರ್ಷ.
ಗುರುಮೂರ್ತಿ ಅಂತ ಅವ್ರ ತಂದೆ ಮಾಡ್ತಾ ಇದ್ರು ಗಂಗರಂಗಯ್ಯ ಅಂತ, ಈಗ ಗುರುಮೂರ್ತಿ ಅಂತ ಮಾಡ್ತಾ ಇದ್ದಾರೆ. ಅದು ಈ ಥರ ಮಾಡಿದಾಗ ಅವರಿಂದ ಮಾಡೋಕ್ಕೆ ಮಾಡ್ತಾ ಮಾಡ್ತಾ ಒಂದು ಮಣ್ಣಿನ ಆಕಾರ ಆ ಚೌತಿ ಸ್ವಲ್ಪ ಜಾಗ ಬಿಟ್ಟಿಲ್ಲ. ಆ ಜಾಗ ಬಿಟ್ಟಿದ್ದು ಅದನ್ನು ಹೊಟ್ಟೆ ಒಳಗೆ ಇಟ್ಬಿಡ್ತೀವಿ.
ನಾವು ಆ ಗಣಪತಿ ತಗೋತೀವಿ, ಒಂದೇ ಇರ್ಬಾರ್ದು.
ಹೊಟ್ಟೆ ಒಳಗೆ ಇಟ್ಬಿಡ್ತೀವಿ. ಯಾವತ್ತೂ ವಿಜಯಲಕ್ಷ್ಮಿ ಹಬ್ಬದ ದಿವಸ ಅದು ಐಕ್ಯ ಹೋಗುತ್ತೆ, ಇದು ಬಿಡ್ತಾ ಇರ್ತೀವಿ. ಅವ್ರಿಗೆ ಪೂಜೆ ಪುಣ್ಯ ಎಲ್ಲ ಆಗಿರುತ್ತೆ, ಪೂಜೆನೂ ಮಾಡ್ತಾ ಇರ್ತೀವಿ, ಕೆಲಸನೂ ಆಗ್ತಾ ಇರ್ತದೆ.
ನೀವು ಕಿರೀಟ ಸಮೇತ ಬಿಡ್ತೀರಾ ಇಲ್ಲ ಕಿರೀಟ ತೆಗಿತೀರಾ ಸರ್?
ಕಿರೀಟ ತೆಗಿತೀವಿ, ಬೆಳ್ಳಿ ಕಿರೀಟ ಅದು ಸ್ಪೇರು. ಅದು ಇದು 12 ಅಡಿ ಗಣಪತಿ, ಹಿಂಗು 12, ಹಿಂಗು 12 ಇದೆ.
ಹಾ, ಈಗ 12 ಅಡಿ, ಈಗ 12 ಅಡಿ.
12 ಹಿಂಗು 12 ಗಜ ಗಣಪತಿ, ಅದು ಆನೆ, ಆನೆ ಥರ ಇರುತ್ತೆ. ಗಜ ಗಜ ಅಂತಂದ್ರೆ ಅದು ಆನೆ ಆ ಥರ ಐತೆ.
ಆನೆ ಆನೆ.
ಇದು ಪೂರ್ವಮುಖ ಈ ಥರ ತಗೊಂಡ್ಬರ್ತಾರೆ.
ಹ್ಮ್.
ತಗೊಂಡ್ಬರ್ಕೊಂಡು ದೊಡ್ಡ ದೊಡ್ಡ ತುಂಡುಗಳು ಹಾಕೊಂತಾರೆ, ತುಂಡುಗಳು ಹಾಕೊಂಡು ಸಾಗಿಸ್ಕೊಂಡು ರಾತ್ರಿ 7 ಗಂಟೆಗೆ ಬಿಡ್ತಾರೆ.
ಹೌದು.
ಮಹಾಗಣಪತಿ
ಈಗ ತುಂಡು ತಾಂಡು ಇದನ್ನ ಹೊಡಿತಿರ್ತೀರಲ್ಲ ಅವಾಗೆಲ್ಲ?
ಏನು ಭಿನ್ನ ಆಗಿಲ್ಲ ಇದುವರೆಗೂ.
ಹೌದು ಹೌದು
ಸಣ್ಣ ಪುಟ್ಟವಾದ ಅದು ಏನೂ ಆಗಲ್ಲ.
ಹೌದು.
2 ದಿವಸ ಮೆರವಣಿಗೆ ಮಾಡ್ತೀವಿ.
ಹ್ಮ್ ಹ್ಮ್.
ಈ ಥರ ಪದ್ಧತಿ ಮಾಡ್ಕೊಂಡು ವಿಶೇಷ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದು ಎಲ್ಲ ಇರ್ತದೆ.
ವಿಶೇಷ ಕಾರ್ಯಕ್ರಮ ಏನೇನಿರುತ್ತೆ? ಹಾ.
ಅವತ್ತು ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಇವರು ಊರಿನ ಮುಖಂಡರು ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ತಾವು ಎಷ್ಟು ದಿನದಿಂದ ಪೂಜೆ ಕಾರ್ಯಕ್ರಮ?
ನಾವು ಒಂದು ತಿಂಗಳು ಸತತವಾಗಿ ಒಂದು ತಿಂಗಳು ಮಹಾಮಂಗಳ.
ಅಲ್ಲ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ತಾವು?
ನಾವು 35 ವರ್ಷ ಆಯಿತು, 36ನೇ ವರ್ಷ
30.
ಅವ್ರ ಅಪ್ಪಾಜಿ ಕಾಲದಿಂದ.
ಆಯಿತು.
ಹಾ. ತಮ್ಮ ಹೆಸರು ಸ್ವಾಮಿ?
ನಮ್ಮ ತಂದೆಯವರು ಮಾಡ್ತಿದ್ರು ಗುರುಮೂರ್ತಿ ಅಂತ ಮಾಡ್ತಿದ್ರು, ಗುರುಪುತ್ರಯ್ಯನವರು ಅಂತ. ಈಗ ನಾವು ಶಿವಕುಮಾರ್ ಅಂತ ಮಾಡ್ತೀವಿ, ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಶಿವಕುಮಾರ್ ಶಾಸ್ತ್ರಿಗಳು.
ತಮ್ಮ ಹೆಸರು ಶಿವಕುಮಾರ್. ಧನ್ಯವಾದಗಳು ಸ್ವಾಮಿ.
ಇನ್ನು ಮಿಕ್ಕಿದೆಲ್ಲ ಅವ್ರು ಹೇಳ್ತಾರೆ ಜಾತ್ರಾ ವಿಶ್ವಾಸ.
ಆಯ್ತು.